Hi friends, welcome to Muddumari channel. ನಾನು ಸುಮಾರುಣ್. ಗರುಡ ಪುರಾಣವನ್ನು ಕನ್ನಡದಲ್ಲಿ ಕಥೆಗಳ ರೂಪದಲ್ಲಿ ವಿವರಿಸ್ತೇನೆ. ಮೊದಲನೆಯ ಅಧ್ಯಾಯ, ಪಾಪಿಗಳು ಅನುಭವಿಸುವ ದುಃಖಗಳು, ಇದರ ಮುಂದುವರಿದ ಭಾಗ. ಗರುಡನೆ, ಮಾನವ ಮರಣಶಯ್ಯೆಯಲ್ಲಿ ಮರಣವನ್ನು ಎದುರಿಸುತ್ತಿರುವಾಗ ಈ ಲೋಕ ಪರಲೋಕಗಳೆರಡನ್ನು ನೋಡುತ್ತಾನೆ. ಆದರೆ ಅವನಿಂದ ಯಾವ ಮಾತು ಹೊರಡುವುದಿಲ್ಲ. ಪ್ರಾಣವು ದೇಹದಿಂದ ಬಿಡುತ್ತಿರುವಾಗ ಅವನಲ್ಲಿ ಎಲ್ಲ ಇಂದ್ರಿಯಗಳು ವಿಫಲಗೊಂಡು ಶಕ್ತಿ ಉಡುಗುತ್ತದೆ. ಉಸಿರು ಹೊರಹೋಗುವಾಗ ಅವನಿಗೆ 1000 ಚೇಳುಗಳು ಒಮ್ಮೆಲೇ ಕಡಿದರೆ ಯಾವ ವೇದನೆಯಾಗುತ್ತದೆಯೋ ಅಂತಹ ವೇದನೆಯಾಗುತ್ತದೆ. ಆ ನೋವನ್ನು ಅವನು ಯಾರಿಗೂ ಹೇಳಲಾರದವನಾಗಿರುತ್ತಾನೆ. ಬಾಯಲ್ಲಿ ನೊರೆ ಬಂದು ನಿಂತು ಹೋಗುತ್ತದೆ. ಪ್ರಾಣವಾಯು ಕೆಳದ್ವಾರದಿಂದ ದೇಹವನ್ನು ಬಿಟ್ಟು ಹೊರಬರುತ್ತದೆ. ಅಲ್ಲಿಗೆ ಅವನು ಸತ್ತಿರುತ್ತಾನೆ. ಅವನಿಗಾಗಷ್ಟೇ ಯಮಕಿಂಕರರು ಕಾಣಿಸಿಕೊಳ್ಳುತ್ತಾರೆ. ಪ್ರಾಣವಾಯು ವಿಸರ್ಜಿಸುತ್ತಿರುವಂತೆಯೇ ಮಾನವ ಯಮದೂತರನ್ನು ಕಂಡು ಅತ್ಯಂತ ಭಯದಿಂದ ನಡುಗಿ ಹೋಗುತ್ತಾನೆ. ಹಾಸಿಗೆಯಲ್ಲಿಯೇ ಮಲಮೂತ್ರಗಳನ್ನು ವಿಸರ್ಜಿಸುತ್ತಾನೆ. ಯಮದೂತರು ಭಯಂಕರ ಆಕಾರ ಉಳ್ಳವರಾಗಿರುತ್ತಾರೆ. ಅವರ ಕಣ್ಣುಗಳು ತೀಕ್ಷ್ಣವಾಗಿರುತ್ತದೆ. ಪಾಶದಂಡಗಳನ್ನು ಧರಿಸಿದ ಅವರು ನಗ್ನರಾಗಿ ಹಲ್ಲುಗಳನ್ನು ಮಸೆಯುತ್ತಿರುತ್ತಾರೆ. ಅವರ ಉಗುರುಗಳೇ ಅವರ ಆಯುಧಗಳು. ಮೈಯೆಲ್ಲವೂ ದಟ್ಟವಾದ ಕಪ್ಪು ಬಣ್ಣವಾಗಿರುತ್ತದೆ. ನೋಡುತ್ತಿದ್ದಂತೆಯೇ ಯಮದೂತರು ನಿರ್ದಾಕ್ಷಿಣ್ಯವಾಗಿ ಮಾನವನ ದೇಹವನ್ನು ಬಲವಾಗಿ ಪಾಶದಿಂದ ಬಿಗಿದು ಎಳೆಯುತ್ತಾರೆ. ಕುತ್ತಿಗೆಗೆ ಬಿಗಿದ ಪಾಶ ಅವರನ್ನು ಬಲು ಯಾತನೆ ಪಡುವಂತೆ ಮಾಡಿಬಿಡುತ್ತದೆ. ಯಮದೂತರು ಅವರನ್ನು ಸೆಳೆದೊಯ್ಯುತ್ತಿರುವಾಗಲೇ ಯಮಮಾರ್ಗದಲ್ಲಿ ಅವರು ಅನುಭವಿಸಲಿರುವ ಯಾತನೆಗಳ ತೀವ್ರತೆಯನ್ನು ವರ್ಣಿಸಿ ಅವರನ್ನು ಇನ್ನೂ ಭಯಪಡುವಂತೆ ಮಾಡುತ್ತಾರೆ. ಮಾನವನು ಅಪರಾಧಿಯಾಗಿರುತ್ತಾನೆ. ಬೇಡಿ ಬೇಡಿ ಎಂದು ಅಳುತ್ತಾ ಇರಲು ಯಮದೂತರು ಕೇಳದೆ ಅವರನ್ನು ಥಳಿಸಿ ನಿರ್ದಯೆಯಿಂದ ಕುರಿಯನ್ನು ಕಟುಕ ಒಯ್ಯುವಂತೆ ಸೆಳೆದೊಯ್ಯುತ್ತಾರೆ.
ಮಾನವನ ಗಾತ್ರ ಹೆಬ್ಬೆರಳಿನಷ್ಟಾಗಿ ಇರುತ್ತದೆ. ಆಗಷ್ಟೇ ಅವರಿಗೆ ತಾನು ಮಾಡಿದ ಪಾಪಗಳ ನೆನಪಾಗುತ್ತದೆ. ನೆನಪು ಮಾಡಿಕೊಳ್ಳುತ್ತಾನೆ. ಬಿಸಿಲು ಕಾಳ್ಗಿಚ್ಚುಗಳ ನಡುವೆ ಭೇದ ಭಾವವಿಲ್ಲದೆ ಯಮದೂತರು ಅವರನ್ನು ಸೆಳೆದೊಯ್ಯುವಾಗ ನೀರು ನೆರಳುಗಳನ್ನು ಒದಗಿಸದೆ ಚಾವಟಿಯ ಏಟುಗಳನ್ನು ಬೀಸುತ್ತಾರೆ. ಅಯ್ಯೋ, ನನ್ನನ್ನು ಯಾರೂ ಕೇಳುವವರಿಲ್ಲವೇ ಎಂದರೆ ಅಲ್ಲಿ ಯಾರು ತಾನೇ ನೆರವಿಗೆ ಬರುತ್ತಾರೆ? ಹಸಿವು ಬಾಯಾರಿಕೆಗಳು ಹೆಚ್ಚಾಗಿ ಅವರಿಗೆ ಯಾತನೆಯಾಗುತ್ತದೆ. ಸಾಲದೆಂಬಂತೆ ನಾಯಿಗಳು ಬಂದು ಅವರನ್ನು ಕಚ್ಚುತ್ತದೆ. ಕೇವಲ 2-3 ಮುಹೂರ್ತಗಳಲ್ಲಿ, ಅಂದರೆ ಸುಮಾರು 2-2.5 ಗಂಟೆಗಳ ಅವಧಿಯಲ್ಲಿ ಮಾನವ ಯಮನ ಅರಮನೆಯನ್ನು ತಲುಪಿರುತ್ತಾನೆ. ಯಮಲೋಕವೆಂದರೆ ಯಾರಿಗಾದರೂ ಭಯವೇ? ಮಾನವನು ಯಮಲೋಕ ಪ್ರವೇಶಿಸುವುದು ಪಾಪಕಾರ್ಯಗಳನ್ನು ಮಾಡಿಯಷ್ಟೇ. ಅಲ್ಲಿ ಅವರಿಗೆ ಯಮಕಿಂಕರರು ಜನರಿಗೆ ಕೊಡುವ ಯಮಯಾತನೆಗಳನ್ನೆಲ್ಲ ತೋರಿಸುವರು. ಪುರುಷನು ಅಲ್ಲಿ ಆ ಯಾತನೆಗಳನ್ನೆಲ್ಲ ಕಣ್ಣಿಂದ ನೋಡುವನು. ಬಳಿಕ ಯಮದೂತರು ಯಮನಣತೆಯಂತೆ ಅವರ ದೇಹದೊಂದಿಗೆ ಭೂಲೋಕಕ್ಕೆ ಕರೆತರುತ್ತಾರೆ. ಆಗ ಮಾನವನು ಪುನಃ ದೇಹ ಪ್ರವೇಶಿಸುವ ಮನಸ್ಸು ಮಾಡುವಷ್ಟರಲ್ಲಿ ಯಮಭಟರು ಅವರಿಗೆ ಪಾಶ ಹಾಕಿ ಮತ್ತೆ ಹಿಂದಕ್ಕೆಳೆಯುವರು. ಅದೆಂತಹ ಘೋರ ಸ್ಥಿತಿ! ಹಸಿವು ಬಾಯಾರಿಕೆಗಳಿಂದ ಬಾಧಿತನಾಗಿ ಮನುಷ್ಯ ಬವಣೆ ಪಡುತ್ತಿರಲು ಅವರ ಮಕ್ಕಳು ಅವರಿಗೆ ಪಿಂಡ ಪ್ರದಾನ ಮಾಡುವರು. ಅದರಿಂದ ತೃಪ್ತನಾಗುವುದಿಲ್ಲ. ಮಹಾಪಾಪಿಗಳಿಗೆ ದಾನ, ನೀರು, ಅರ್ಪಣೆ, ಶ್ರಾದ್ದಗಳು ಯಾವ ತೃಪ್ತಿಯನ್ನೂ ನೀಡುವುದಿಲ್ಲ. ಪಿಂಡದಿಂದ ಹಸಿವು ಇಂಗದೆ ಚಿಂತೆಗೊಳಗಾಗುತ್ತಾರೆ. ಕರ್ಮಫಲವನ್ನು ಅನುಭವಿಸದೆ ಇರಲಾಗದು. ಪಿಂಡದಾನವನ್ನು ಪಡೆಯದೆ ಇರುವವರು ಪ್ರೇತವಾಗಿ ನಿರ್ಜನ ಅರಣ್ಯಗಳಲ್ಲಿ ಒಂದು ಕಲ್ಪಕಾಲ ದುಃಖಿತರಾಗಿ ಅಡ್ಡಾಡಬೇಕಾಗುವುದು. ಇಂತಹ ಎಷ್ಟು ಕಲ್ಪಗಳಾದರೂ ಕರ್ಮ ಸವೆಯುವುದಿಲ್ಲ. ಹಾಗೆ ನೋಡಿದರೆ ಎಷ್ಟೋ ಜನ್ಮಗಳ ಪುಣ್ಯ ಫಲದಿಂದಲೇ ಮಾನವ ಜನ್ಮ ಬಂದಿರುತ್ತದೆ. ಮಗನಾದವನು ಕರ್ತವ್ಯನಿಷ್ಠನಾಗಿ ತಂದೆ ತಾಯಿಗಳು ಸತ್ತ ಬಳಿಕ 10 ದಿನಗಳಲ್ಲೂ ಪ್ರತಿದಿನ ಪಿಂಡವನ್ನು ಕೊಡುತ್ತಿರಲು ಪ್ರತಿದಿನ ನೀಡಿದ ಪಿಂಡ 4 ಭಾಗಗಳಾಗುತ್ತವೆ. ಅವುಗಳಲ್ಲಿ ದೇಹದ ಪಂಚಮಹಾಭೂತಗಳಿಗೆ ಎರಡು ಸಂದಾಯವಾದರೆ ಮೂರನೆಯ ಭಾಗ ಯಮದೂತರಿಗೆ ಸಲ್ಲುತ್ತದೆ. ಉಳಿದ ಭಾಗ ಆತನಿಗೆ ಅಂದರೆ ಸತ್ತ ವ್ಯಕ್ತಿಗೆ ಸಲ್ಲುತ್ತದೆ. 9 ದಿನಗಳ ಕಾಲ ಹಗಲು ರಾತ್ರಿ ನೀಡಿದ ಪಿಂಡದಿಂದ 10ನೆಯ ದಿನ ಪ್ರೇತ ಶಕ್ತಿವಂತವಾಗಿ ಅದಕ್ಕೆ ಕೈಗಾತ್ರದ ದೇಹವು ಲಭ್ಯವಾಗುತ್ತದೆ. ಹೆಬ್ಬೆರಳು ಗಾತ್ರದ ದೇಹ ಸುಟ್ಟು ಹೋಗುತ್ತದೆ. ಆಗಷ್ಟೇ ಆ ಜೀವ ಶುಭಾಶುಭ ಫಲಗಳನ್ನು ಅನುಭವಿಸತಕ್ಕವನಾಗುತ್ತಾನೆ. ಪಿಂಡ ಪ್ರಧಾನದಿಂದ ಉಂಟಾಗುವ ದೇಹ ದಿನದಿಂದ ದಿನಕ್ಕೆ ಶಿಶುವು ತಾಯಿಯ ಹೊಟ್ಟೆಯಲ್ಲಿ ಬೆಳೆಯುವ ಮಾದರಿಯಲ್ಲಿ ಬೆಳೆಯುತ್ತದೆ. ಕ್ರಮದಲ್ಲಿ ವ್ಯತ್ಯಾಸವಷ್ಟೆ. ಮೊದಲನೆಯ ದಿನದ ಪಿಂಡದಿಂದ ತಲೆ, ಎರಡನೆಯ ದಿನದ ಪಿಂಡದಿಂದ ಕುತ್ತಿಗೆ ಹಾಗೂ ಎಡ ಮತ್ತು ಬಲಭುಜಗಳು, ಮೂರನೆಯ ದಿನ ಹೃದಯ ಉಂಟಾದರೆ ನಾಲ್ಕನೆಯ ದಿನ ಬೆನ್ನು, ಐದನೆಯ ದಿನದಂದು ನಾಭಿ, ಆರನೆಯ ದಿನದ ಪಿಂಡದಿಂದ ಸೊಂಟ ಹಾಗೂ ಮರ್ಮಾಂಗಗಳು, ಏಳನೆಯ ದಿನದ ಪಿಂಡದಿಂದ ತೊಡೆಗಳು, ಎಂಟನೆಯ ದಿನದ ಪಿಂಡದಿಂದ ಮೊಣಕಾಲು ಹಾಗೂ ಪಾದಗಳು, 10ನೆಯ ದಿನದ ಪಿಂಡದಿಂದ ದೇಹಕ್ಕೆ ಹಸಿವು ನೀರಡಿಕೆಗಳು ಉಂಟಾಗುವವು. ಹೀಗೆ ಬೆಳೆದ ದೇಹ 11 ಮತ್ತು 12ನೆಯ ದಿನಗಳಲ್ಲಿ ಊಟ ಮಾಡುವುದು. 13ನೆಯ ದಿನ ಹೊಸ ದೇಹವನ್ನು ಪಡೆದ ಜೀವನು ಯಮಭಟರ ಆಜ್ಞಾನುಸಾರ ಒಬ್ಬನೇ ಯಮಮಾರ್ಗದಲ್ಲಿ ನಡೆದು ಹೋಗುತ್ತಾನೆ. ಈ ಯಮಮಾರ್ಗದ ದೂರವೇ 86,000 ಯೋಜನಗಳು. ವೈತರಣಿ ನದಿಯಾಚೆ ಆ ಜೀವನು ದಿನವೆಂಬಂತೆ 247 ಯೋಜನಗಳಷ್ಟು ಸಾಗುತ್ತಾನೆ. ದಾರಿಯಲ್ಲಿ ಸೌಮ್ಯ, ಸೌರೀಪುರ, ನಾಗೇಂದ್ರಭವನ, ಶೈಲಾಗಮ, ಕ್ರೌಂಚ, ಕ್ರೂರಪುರ, ದುಃಖದ ಈ ಮೊದಲಾದ ಊರುಗಳನ್ನು ಕ್ರಮಿಸಿದ ಮೇಲೆ ಯಮನ ರಾಜಧಾನಿಯಾದ ಧರ್ಮಭವನಕ್ಕೆ ಬರಬೇಕಾಗುತ್ತದೆ. ಪುರುಷನು ತನ್ನ ಪಾಪಗಳ ಕಾರಣದಿಂದ ಪಾಪಿಯಾಗಿ ಯಮಪಾಶಕ್ಕೆ ಕಟ್ಟುಬಿದ್ದು ದುಃಖತಪ್ತನಾಗಿ ತನ್ನ ವಾಸದ ಮನೆಯನ್ನು ತೊರೆದು ಯಮನ ಪಟ್ಟಣದ ದಾರಿ ಹಿಡಿದು ನಡೆದು ಬರುತ್ತಾನೆ. ಯಮಮಾರ್ಗದಲ್ಲಿಯೇ ಬಹಳ ಯಾತನೆಗಳನ್ನು ಒಬ್ಬಂಟಿಯಾಗಿ ಅವನು ಅನುಭವಿಸಬೇಕಾಗುತ್ತದೆ ಎಂದು ಹೇಳಿದರೆಂಬಲ್ಲಿಗೆ ಗರುಡ ಪುರಾಣದ ಮೊದಲನೇ ಅಧ್ಯಾಯ ಮುಕ್ತಾಯವಾಗುತ್ತದೆ.
ಧನ್ಯವಾದಗಳು ಸ್ನೇಹಿತರೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.